ಕಾಡಿಗೆ ಬೆಂಕಿ, ಒಂದು ತಪ್ಪು ನಿರ್ಧಾರ ಎಲ್ಲರ ಜೀವ ಅಪಾಯ. ಕಾಡಿನ ಆಳದಲ್ಲಿ ಒಂದು ಹಸಿರು ಲೋಕ. ಬೆಳಗಿನ ಹೊಳೆಯಲ್ಲಿ ಎಲೆಗಳು ಮಿನುಗ್ತಾ ಇದ್ವು. ಹಕ್ಕಿಗಳ ಕೂಗು ಒಂದೊಂದೇ ಸಂಗೀತದಂತೆ ಕೇಳಿಸ್ತಾ ಇತ್ತು. ಆ ಕಾಡಿನ ಮಧ್ಯದಲ್ಲಿ ವಾಸಿಸ್ತಾ ಇದ್ದವರು ಮೈನಾ ಹಕ್ಕಿ ಮತ್ತೆ ಮಾತಿನ ಚಟುವಟಿಕೆಯ ಗಿಣಿ ಹರಿ ಮತ್ತು ಆಕಾಶವನ್ನೇ ಕಂಡರೆ ಹೆದರಿ ಬಿಡುವ ಚಿಕ್ಕ ಹಕ್ಕಿ ಪಿಂಕಿ. ಮೈನಾ ಹಕ್ಕಿ ಯಾವಾಗಲೂ ಮಾತನಾಡೋದಕ್ಕಿಂತ ಹೆಚ್ಚಾಗಿ ಗಮನಿಸ್ತಾ ಇದ್ಲು. ಆದರೆ ಹರಿ ಮಾತನಾಡೋದು, ಜೋರಾಗಿ ನಗೋದು, ತಾನೇ ದೊಡ್ಡವನು ಅನ್ನೋ ಭಾವನೆ. ಚಿಕ್ಕ ಹಕ್ಕಿ ಪಿಂಕಿ ಚಿಕ್ಕದಾದರೂ ಮೃದುವಾದ ಮನಸ್ಸು, ತುಂಬ ಕುತೂಹಲ. ಒಂದು ಸಂಜೆ ಕಾಡಿನ ದೂರದಲ್ಲಿ ಹೊಗೆ ಏರತೊಡಗಿತು. ಅದರೊಟ್ಟಿಗೆ ಗಾಳಿ ಕಠಿಣವಾಗಿ ಊದತೊಡಗಿತು. ಇದು ಮಳೆ ಮುಂಗಾರು ಅಲ್ಲ, ಯಾವುದೋ ಕತ್ತಲೆ ಸುದ್ದಿ ಬರ್ತಾ ಇದೆ ಅಂದುಕೊಳ್ತಾಳೆ ಮೈನಾ. ಅದರಂತೆ ಕಾಡಿನ ಒಂದು ಭಾಗದಲ್ಲಿ ಬೆಂಕಿ ಹೊತ್ತಿಕೊಂಡಿತ್ತು. ಹಕ್ಕಿಗಳು ಎಲ್ಲ ದಿಕ್ಕಿಗೂ ಹಾರತೊಡಗಿದ್ವು. ಆ ಬೆಂಕಿ ನೇರವಾಗಿ ಗುಡ್ಡದ ಕಡೆಗೆ ಬರ್ತಾ ಇತ್ತು. ಅಲ್ಲಿ ಹಕ್ಕಿಗಳಿಗೆ ಮಾತ್ರ ಗೊತ್ತಿರುವ ಒಂದು ಸುರಕ್ಷಿತ ಜಾಗ ಇತ್ತು. ಆದರೆ ಆ ದಾರಿಗೆ ಒಂದು ಗುಂಗಾರದ ಜಾಲ. ತಪ್ಪು ದಾರಿಗೆ ಹೋದರೆ ಮರಗಳ ಜಾಲದಲ್ಲಿ ಸಿಲುಕಿ ಹೋಗಬೇಕು. ಸರಿಯಾದ ದಾರಿಯೇ ಕೊಂಚ ಕಷ್ಟ, ಆದರೂ ಸುರಕ್ಷಿತ. ಹರಿ ಹೇಳ್ತಾನೆ, ನನಗೆ ಆ ದಾರಿ ಗೊತ್ತು, ನಾನು ದೊಡ್ಡ ಹಕ್ಕಿ, ನನ್ನ ಹಿಂದೆ ಬನ್ನಿ. ಹಲವಾರು ಹಕ್ಕಿಗಳು ಅವನ ಹಿಂದೆ ಹಾರತೊಡಗಿದ್ವು. ಮೈನಾ ಹಕ್ಕಿ ಮಾತ್ರ ಕ್ಷಣಕಾಲ ನಿಂತು ಬಿಡ್ತಾಳೆ. ಅವಳ ಕಣ್ಣಿಗೆ ಚಿಕ್ಕ ಹಕ್ಕಿ ಪಿಂಕಿ ಕಾಣಿಸಿಕೊಳ್ತಾಳೆ. ಅವಳು ಆತಂಕದಿಂದ ಹೇಳ್ತಾಳೆ, ಅಲ್ಲಿ ಹೋಗಬೇಡಿ, ಹರಿ ಹೇಳ್ತಿರುವ ದಾರಿ ಕಲ್ಲುಗಳ ನಡುವೆ ಮುಗಿತದೆ, ನಾನೇ ನಿನ್ನೆ ಆ ಕಡೆ ಹೋಗಿದ್ದೆ. ತಡೆದು ಹೇಳ್ತಾಳೆ, ಹೇಗೆ ಗೊತ್ತಾಯಿತು ನಿನಗೆ ಅದು? ನಾನು ಚಿಕ್ಕವಳು, ಎಲೆಗಳ ಅಡಿ ಕಲ್ಲುಗಳ ನಡುವೆ ಹಾರ್ಬೋದು. ಅಲ್ಲಿ ಗಾಳಿ ಬದಲಾಗುತ್ತೆ, ಮರಗಳು ಬೇರೆ ರೀತಿಯಲ್ಲಿ ತೂಗ್ತವೆ, ಅದಕ್ಕೆಂದೇ ಅಲ್ಲಿ ಅಪಾಯ ಅನಿಸ್ತಾ ಇದೆ ನನಗೆ. ಮೈನಾ ಹಕ್ಕಿ ಅವಳ ಮಾತು ಕೇಳಿ ಯೋಚನೆ ಮಾಡ್ತಾಳೆ. ಗಾತ್ರ ಚಿಕ್ಕದು, ಆದರೆ ಜ್ಞಾನ ಚಿಕ್ಕದು ಆಗ್ಬೇಕಂತ ಏನೂ ಇಲ್ವಲ್ಲ. ಅವಳು ಹರಿಯನ್ನ ಕೂಗಿ ಹೇಳ್ತಾಳೆ, ನಿಲ್ಲು, ಮೊದಲು ಈ ಚಿಕ್ಕ ಹಕ್ಕಿಯ ಮಾತನ್ನ ಕೇಳೋಣ. ಆದರೆ ಅವಳ ಮಾತಿಗೆ ಹರಿ ನಗ್ತಾನೆ. ಈ ಚಿಕ್ಕ ಹಕ್ಕಿ ಹೇಳಿದ ಮಾತನ್ನ ನಂಬೋದಾ? ನಾವೇ ದೊಡ್ಡವರು, ನಮ್ಮ ರೆಕ್ಕೆ ನೋಡು. ಅವನು ತನ್ನ ಗುಂಪನ್ನ ಕರೆದುಕೊಂಡು ಹೋಗಿಬಿಟ್ಟ. ಚಿಕ್ಕ ಹಕ್ಕಿ ನಿಧಾನವಾಗಿ ತೋರಿಸುತ್ತೆ. ಒಂದು ಮರದ ಬಿರುಕು, ಒಂದು ಗುಡ್ಡದ ನೆರಳು, ಗಾಳಿಯ ದಿಕ್ಕು, ಮತ್ತೊಂದು ಹಳೆಯ ಬಂಡೆಯ ಮೇಲೆ ಇರುವ ಕಪ್ಪು ಗುರುತು. ಇದು ಸುರಕ್ಷಿತ ದಾರಿ ಅಂತ ಹೇಳ್ತಾಳೆ. ಮೈನಾ ಹಕ್ಕಿ ಅವಳ ಮೇಲೆ ನಂಬಿಕೆ ಇಟ್ಟು ಚಿಕ್ಕ ಹಕ್ಕಿಗಳನ್ನ ಎಲ್ಲವನ್ನ ಆ ದಾರಿಯಾಗಿ ಕರೆದೊಯ್ತಾಳೆ. ಮಧ್ಯದಲ್ಲಿ ಬೆಂಕಿಯ ಕಿಡಿ ಬಿದ್ದರೂ ಗಾಳಿ ಬದಲಾಗುವ ವೇಳೆ ನಿಧಾನವಾಗಿ ಕಾದು ಎಲ್ಲರೂ ಸುರಕ್ಷಿತವಾಗಿ ಪಾತಾಳ ಗುಡ್ಡದ ಒಳಗಿನ ಗುಹೆಯನ್ನು ತಲುಪ್ತಾರೆ. ಮತ್ತೊಂದು ಕಡೆ ಹರಿಯ ದಾರಿ ಆರಂಭದಲ್ಲಿ ಸರಿಯಾಗಿ ಕಾಣಿಸಿಕೊಂಡಿತ್ತು. ಅವನು ಹೆಮ್ಮೆಯಿಂದ, ನೋಡಿ ನಾನೇ ಹೇಳಿದ್ದೆ. ಆದರೆ ಮುಂದೆ ಮರಗಳು ಜಾಲವಾಗಿ ಸೇರಿಕೊಂಡ್ವು. ಗಾಳಿ ಬೆಂಕಿಯನ್ನ ನೇರವಾಗಿ ಅವರ ಕಡೆ ತಳ್ತಾ ಬಂತು. ಭಯದಿಂದ ಎಲ್ಲರೂ ಗಾಬರಿಯಾಗ್ತಾರೆ. ಹರಿಯ ಆತ್ಮವಿಶ್ವಾಸ ಭಯದೊಳಗೆ ಮುರಿದು ಬಿತ್ತು. ನನಗೆ ಗೊತ್ತಿಲ್ಲ, ಇಲ್ಲಿ ಏನೋ ತಪ್ಪಾಗಿದೆ ಅನ್ಸುತ್ತೆ. ಆ ಸಮಯದಲ್ಲಿ ಮೈನಾ ಹಕ್ಕಿ ದೂರದಲ್ಲಿ ಕೂಗಿ ಹೇಳ್ತಾಳೆ, ಈ ಕಡೆ ಬನ್ನಿ, ಚಿಕ್ಕ ಹಕ್ಕಿ ತೋರಿಸಿದ ದಾರಿಯೇ ಸರಿಯಾಗಿದೆ. ಆಕೆಯ ಮಾತು ಕೇಳಿ ಸ್ತಬ್ಧರಾದ ಹಕ್ಕಿಗಳು ತಕ್ಷಣ ತಮ್ಮ ದಿಕ್ಕನ್ನು ಬದಲಾಯಿಸ್ತಾರೆ. ಅವರು ಕಷ್ಟಪಟ್ಟು ಹಾರ್ತಾರೆ. ಕೆಲವರಿಗೆ ಗಾಯ ಆಗತ್ತೆ. ಕೊನೆಗೆ ಎಲ್ಲರೂ ಸುರಕ್ಷಿತವಾಗಿ ತಲುಪ್ತಾರೆ. ಬೆಂಕಿ ಆರಿದ ನಂತರ ಹರಿ ತಲೆಯನ್ನ ತಗ್ಗಿಸ್ತಾನೆ. ಅವನು ಚಿಕ್ಕ ಹಕ್ಕಿಯ ಹತ್ತಿರ ಬಂದು ಹೇಳ್ತಾನೆ, ನನ್ನ ಗಾತ್ರ ದೊಡ್ಡದು, ಆದರೆ ನನ್ನ ಜ್ಞಾನ, ನನ್ನ ಅಹಂಕಾರವೇ ನನ್ನ ಕಣ್ಣನ್ನ ಮುಚ್ಚಿಸಿತ್ತು. ನೀನು ನಮ್ಮನ್ನ ಉಳಿಸಿದೆ. ಅದಕ್ಕೆ ಆ ಚಿಕ್ಕ ಹಕ್ಕಿ ನಗ್ತಾ ಹೇಳುತ್ತೆ, ನನಗೆ ದಾರಿ ಗೊತ್ತಿತ್ತು, ಯಾಕಂದ್ರೆ ನಾನು ಕೇಳಲು, ನೋಡಲು, ಕಲಿಯಲು ಪ್ರಯತ್ನಿಸ್ತಾ ಇದ್ದೇನೆ. ಮೈನಾ ಹಕ್ಕಿ ಅದಕ್ಕೆ ಹೇಳ್ತಾಳೆ, ಈ ಕಾಡು ನಮಗೆ ಕಲಿಸಿದ ಪಾಠ, ಯಾರು ಎಷ್ಟು ದೊಡ್ಡವರು ಎಂಬುದಲ್ಲ, ಯಾರು ಎಷ್ಟು ಯೋಚಿಸುತ್ತಾರೆ ಎನ್ನುವುದು ಮುಖ್ಯ. ಆ ದಿನದಿಂದ ಹರಿಯ ಮಾತು ಕಡಿಮೆ ಮಾಡಿ ಕೇಳುವ ಅಭ್ಯಾಸವನ್ನು ಹೆಚ್ಚಿಗೆ ಮಾಡಿಕೊಳ್ತಾನೆ. ಚಿಕ್ಕ ಹಕ್ಕಿಯನ್ನ ಎಲ್ಲರೂ ಗೌರವದಿಂದ ನೋಡ್ತಾರೆ. ಕಾಡಿನಲ್ಲಿ ಮತ್ತೆ ಶಾಂತಿ ನೆಲೆಸಿತು.
ಬೆಳಗಿನ ಜಾವ ಎಲ್ಲರೂ ಸುರಕ್ಷಿತವೆಂದು ಭಾವಿಸಿದ್ದಾಗ ಗುಹೆಯ ಹತ್ತಿರದ ನೀರಿನ ಜಾಗ ಒಣಗತೊಡಗಿತು. ಕಾಡಿನ ಹಕ್ಕಿಗಳು ದಾಹದಿಂದ ಅಳತೊಡಗಿದ್ವು. ದೊಡ್ಡ ಹಕ್ಕಿಗಳು ಮತ್ತೆ ಜಗಳ ಶುರು ಮಾಡಿದ್ರು. ನಾವು ಮೊದಲು ಕುಡಿಯೋಣ, ಇಲ್ಲ ನಮ್ಮ ಗುಂಪಿಗೆ ಬೇಕು ಅಂತ. ಆ ಸಮಯದಲ್ಲಿ ಆ ಚಿಕ್ಕ ಹಕ್ಕಿ ಶಾಂತವಾಗಿ ಹೇಳಿತು, ಜಗಳ ಬೇಡ, ನೀರು ಇನ್ನೂ ಇದೆ, ಆದರೆ ಅದು ಬೆಟ್ಟದ ಕೆಳಭಾಗದಲ್ಲಿ ಹರಿತಾ ಇದೆ. ನಾವು ಚಿಕ್ಕ ಕಾಲುವೆಯನ್ನ ಮಾಡಿದರೆ ನೀರು ಸ್ವತಃ ಇಲ್ಲಿಗೆ ಬರ್ಬೋದು. ಮೊದಲು ಅವಳ ಮಾತನ್ನ ಯಾರೂ ನಂಬಲಿಲ್ಲ, ಆದರೆ ಮೈನಾ ಹಕ್ಕಿ ಮಾತ್ರ ಕೇಳ್ತಾಳೆ. ಈ ಬಾರಿ ಇವಳ ಮಾತನ್ನ ನಾವು ಕೇಳೋಣ. ಎಲ್ಲರೂ ಸೇರಿಕೊಂಡು ಕಲ್ಲುಗಳನ್ನು ಸರಿಸ್ತಾರೆ, ಮಣ್ಣನ್ನು ತೆಗಿತಾರೆ, ಸಣ್ಣ ಕಾಲುವೆಯನ್ನ ಮಾಡಿಕೊಳ್ತಾರೆ. ಸ್ವಲ್ಪ ಹೊತ್ತಿನ ನಂತರ ನೀರು ನದಿಗೆ ಹರಿಯತೊಡಗಿತು. ಎಲ್ಲ ಹಕ್ಕಿಗಳ ಕಣ್ಣುಗಳು ಸಂತೋಷದಿಂದ ಮಿನುಗಿದ್ವು. ಹರಿ ನಗ್ತಾ ಹೇಳ್ತಾನೆ, ನಮ್ಮ ಬದುಕನ್ನು ಎರಡು ಬಾರಿ ಉಳಿಸಿದವಳು ನಮ್ಮ ಈ ಚಿಕ್ಕ ಹಕ್ಕಿ. ಚಿಕ್ಕ ಹಕ್ಕಿ ಕೇವಲ ನಕ್ಕಿತು. ನಾವೆಲ್ಲ ಸೇರಿ ಕೆಲಸ ಮಾಡಿದ್ರೆ ಕಾಡೇ ನಮ್ಮನ್ನ ರಕ್ಷಿಸ್ತದೆ. ಜ್ಞಾನ ದೊಡ್ಡದು, ಆದರೂ ಜ್ಞಾನಕ್ಕೆ ಬೆಲೆ ಬರುವುದು ಎಲ್ಲರೂ ಕೇಳಿ ಸೇರಿ ಕೆಲಸ ಮಾಡಿದಾಗ ಮಾತ್ರ.
ಈ ಕಥೆಯ ನೀತಿ: ಗಾತ್ರ ಅಲ್ಲ, ಜ್ಞಾನ ದೊಡ್ಡದು. ಕೇಳಬಲ್ಲವ ಕಲಿತಾನೆ, ಅವನೇ ನಿಜವಾದ ನಾಯಕ.
ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಚಾನಲ್ಗೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.